ಶ್ರೀ ಶಾರದಾಂಬಾ ತಾಯಿಯೇ, ಶೃಂಗೇರಿಪುರದ ವಾಸಿಯೇ, ನಾನಿನ್ನ ಪಾದವ ಬೇಡುವೆ, ನೀ ತೋರಿಸೋ ಕೃಪೆ ತಾಯಿಯೇ.
ಅಲ್ಲಿ ಹಾಂ, ಅಷ್ಟೇ.
ದೇವತಾ ಪ್ರಾರ್ಥನೆ ನೆರವೇರಿಸಿಕೊಟ್ಟಂತ ವೀರಭದ್ರಗೌಡರ ತುಂಬ ಹೃದಯದ ಧನ್ಯವಾದಗಳು.
ಕೊಟ್ರಿ ಚಪ್ಪಾಳೆ.
ಪ್ರಾರ್ಥ ಇದು ಸ್ವಾಗತ ಭಾಷಣ ನೀವು ಮಾಡಿಬಿಡಿ ತಗೊಳ್ಳಿ.
ಕೊಟ್ಟ
ಅವ್ರು ಪ್ರಸವ ಮಾಡ್ಬೇಕು ಇಲ್ಲಿ.
ಎಲ್ಲಿ ಬರ್ತಾರ?
ಅವ್ರು ಬಂದಾಗ
ಹ್ಞೂ
ಕಾರ್ಯಕ್ರಮ ಅಣ್ಣ, ಈಗ ಸ್ವಾಗತ ಪ ಐತಿ, ಸ್ವಾಗತ ಕೋರ್ಬಾರ್ದು ಎಲ್ಲರಿಗೂ.
ಈಗ ಸ್ವಾಗತ ಕೋರೋದು ಓಕೆ ನಿಂತ್ಕೊತೀವಿ ಸರ್.
ಹ್ಮ್
ಸ್ವಾಗತ ಕೋರುವಾಗ ನಮ್ಮ ಕಮಿಟಿಲಿ ನೀವು ಸೇರಿ ನಿಮ್ಮ ನಿಮ್ಮ ಒಂದು ಸ್ಥಾನದಲ್ಲಿ ಇರೋಂಥ ನಿಮ್ಮ ಸ್ಥಾನದಲ್ಲಿ ನಮ್ಮನ್ನು ಬಿಡಿ, ನಾವು ನೀವು ಎಲ್ಲಿದ್ದೀರಿ, ನಾವು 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 ಕ್ವಶನ್ ಕೇಳಕ್ಕಷ್ಟೇ ಇರೋದು, ನಾವು ಆನ್ಸರ್ ಹೇಳಕ್ ನೀವು ಇದ್ದೀರಿ.
ಹ್ಮ್ ಹ್ಮ್
ಏನ್ ಸರ್, ಫಸ್ಟು ನಿಮ್ಮಲ್ಲಿ ಏನೇನಾಗಬೇಕು ಅದನ್ನ ಪೂರ ಪೂರ ಆಗಲಿ, ಆಮೇಲೆ ಮುಂದಿನ ಯೋಚನೆ ಮಾಡಿ.
ಹೋಗೋಣ.
ಈಗ ಅಧ್ಯಕ್ಷ ಏನಂದ್ರು, ಬದ್ಲೆ ಮಾಡಿ ಸರ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್, ಆಯ್ತು, ಹಂಗೆ ಮಾಡಿ, ಏನಿಲ್ಲ.
ಹಾ, ಬದ್ಲೆ ಮಾಡಿ, ಬಾಕಿ ಏನಿದ್ರೆ ಮಾಡಿ.
ಬನ್ನಿ ಮಂದಿಗೌಡ್ರು, ಬರ್ರಿ, ಸ್ವಾಗತ ಕೋರ್ ಬನ್ನಿ. ತೆಗೆದು ಬಿಡಿ, ಆ ಕಡೆ ಆ ಕಡೆ ಸ್ವಾಗತ ಮಾಡಿ. ಹೂ ಹೂಗಳು ತಂದಿರಾ ಎಲ್ಲ? ಈಗ ಸ್ವಾಗತ ಅವ್ರು ಏನು ಅಧ್ಯಕ್ಷರು ಹೇಳ್ತಾರಲ್ಲ ಅಂತ ಹೇಳ್ತಾರೆ. ಬನ್ನಿ, ಏನಿಲ್ಲ, ಸ್ವಾಗತ ಮಾಡಿ ಬನ್ನಿ, ಏನಿಲ್ಲ.
ಏ ಮಂಜಣ್ಣ, ದೂರ ಇಡು,
ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಸಭೆಯ ಅಧ್ಯಕ್ಷತೆಯನ್ನು ಈ ಸಂಘದ ಸದಸ್ಯರ ಅಧ್ಯಕ್ಷರಾದ ದೇವೇಗೌಡರು ಆಗಮಿಸಿ ಅವರಿಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ.
ಹತ್ತೈದು ದಿವಸ ಆಯ್ತು. ಒಟ್ಟು ಚಪ್ಪಾಳೆ.
ಈ ಸಭೆಗೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ನೀಲೇಗೌಡರು ಆಗಮಿಸಿದ್ದಾರೆ.
ಕುಮಾರಣ್ಣ.
ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಸಂಘದ ನಿರ್ದೇಶಕರಾದ ಈರಾಚಾರಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ.
ನೋಡು
ನಮಸ್ಕಾರ ನಮಸ್ಕಾರ. ಒಟ್ರಿ
ಈ
ಅವ್ರು
ಚಪ್ಪಾಳೆ.
ಸಭೆಗೆ ಮತ್ತೊಬ್ಬ ನಿರ್ದೇಶಕರಾದ ನಟರಾಜರವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ.
ಈ ಸಂಘದ ನಿರ್ದೇಶಕರಾದ ಮಂಜೇಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಸಂಘದ ನಿರ್ದೇಶಕರಾದ ಪುಟ್ಟೇಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಸಂಘದ ಮಹಿಳಾ ಸದಸ್ಯರಾದ ಲಕ್ಷ್ಮಮ್ಮನವರು ಆಗಮಿಸಿದ್ದಾರೆ.
ಚಪ್ಪಾಳೆ
ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಸಂಘದ ಮತ್ತೊಬ್ಬ ಮಹಿಳಾ ನಿರ್ದೇಶಕರಾದ ಮಂಜುಳಾ ಅಮ್ಮನವರು ಬಂದಿದ್ದಾರೆ.
ಲೈವ್ ಬಿಡ.
ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ.
ಏ ಫೇಸ್ಬುಕ್, ಯೂಟ್ಯೂಬ್ ಯೂಟ್ಯೂಬ್
ಈ ಸಭೆಗೆ ನಮ್ಮ ಈ ಉತ್ಪಾದಕ ಸಹಕಾರ ಸಂಘದ ಕ್ಯಾರ್ಪೇಟೆ ಮನ್ಮುಲ್ ಉಪ ಉಪ ವಿಭಾಗದ ವಿಸ್ತೀರ್ಣಾಧಿಕಾರಿಗಳಾದ ನಾಗಪ್ಪರವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ನನ್ನ ವೈಯಕ್ತಿಕವಾಗಿ ಸ್ವಾಗತಿಸ್ತೇನೆ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಿರ್ದೇಶಕರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಮಹಾಸಭೆಯ ವಾರ್ಷಿಕ ಮಹಾಸಭಾ ಪತ್ರವು, ಆಹ್ವಾನ ಪತ್ರವು ತಲುಪಿರುವ ಬಗ್ಗೆ ವಿಷಯ ಇದೆ. ಎಲ್ಲರಿಗೂ ತಲುಪಿದೆಯಾ ಅಂತ ಕೇಳ್ತಾ ಇದ್ದೀನಿ.
ತಲುಪಿದೆ ತಲುಪಿದೆ. ಹಾ
ಚಾಟನಹಳ್ಳಿಗೆ ತಲುಪದೆ, ಚಾಟನಹಳ್ಳಿಗೆ ತಲುಪದೆ ಅಂದ್ರೆ ಬರುವೆರ್ಗೆ ತಲುಪಿಲ್ಲ.
ಅದೆಲ್ಲ ಹೇಳಿಲ್ಲ.
ಮತ್ತೆ ಸಡನ್.
ಚಾಟನಹಳ್ಳಿಯಿಂದ ಬಂದಿಲ್ವ ಇಲ್ಲಿ?
ಏಯ್ ಬೊಂಬಾಯಿಂದ ಕಣಲ್ಲ,
ಬಾಂಬೆಯಿಂದ ಬಂದಿರೋದು.
ಈ ಈ ಸಂಘದ
ಬಿರಿಯಾನಿ ಕಾಂದು ಅಂತ ಚಾಟನಹಳ್ಳಿಯಿಂದ ಬಂದಿಲ್ವ ಇಲ್ಲಿ?
ಇವ್ರಿಗೆ ವಾಸ ಅಲ್ಲಿಗೆ ಹೋಗೋದೆ.
ಕಾರ್ಯದರ್ಶಿಯವರಾದ ಕೆ ಎನ್ ಪುಷ್ಪಾವತಿ ಅವರು ಆಗಮಿಸಿದ್ದಾರೆ.
ಬೊಂಬಾಯಿಂದ ಕಲ್ಲ.
ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ ಬಯಸ್ತೇವೆ.
ಇವ್ರಿಗೆ ಬಾಂಬೆ ಮೋಸ ಮಾಡಿದೆ ಅಲ್ಲಿಂದ.
ಹ್ಞೂ, ಬಿರಿಯಾನಿ ಕಾಂದಂಗೆ ಬಾಂಬೆಯಿಂದ ಬಂದಿದ್ದು ಒಂದು ಪೇಪರ್ ತಂದು
ಏಯ್ ಬಾ, ಮೂರು ಕೆ ಜಿ ಮಟನ್ ತಂದಿದ್ದೀನಿ, ತಿನ್ನುವಂತೆ.
ದಿನ ತಿಂತೀವಿ ನಾವು.
ಸುಮ್ಮ ಕುತ್ಕೊಂಬಂತೆ.
ಬಾಂಬೆಯಿಂದ ಬಂದಿದ್ದಿಲ್ಲ ಹೇಳಿ ತಲುಪದೆ ಅಂತ, ತಲುಪದೆ ಅಂತ.
ಏ ನಮ್ಮನೆ ತಲುಪದೆ, ಅದಕ್ಕೆ ತಲುಪಿದ್ದೀನಿ ಅಂತ ಹೇಳ್ತೀನಿ ಅಷ್ಟೇ.
ಏ ನಿಮ್ಮ ಮನೆಗಲ್ಲ, ಎಲ್ಲಿ ಕೇಳ್ದಲ್ಲಿ ಎಲ್ಲರಿಗೂ.
ನೀನು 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 ಹೇಳ್ಬಾರ್ದು, ನಾನು ತಲುಪೈತೆ ಅಂತ.
ಹ್ಞೂ, ಎಲ್ರಿಗೂ ತಲುಪದೆ ಪಾಪ ಎಲ್ಲ.
ನೀನು ಹೆಂಗೆ ಹೇಳ್ದೆ ಗಾಯತಾಕಿ ಅಲ್ಲಿ?
ಅದೇ ಪ್ರಕಾರ
ಆಯ್ತು, ಮನೆ
ನೀನು ಹೆಂಗೆ ಹೇಳ್ದಿ?
ಯಾರ್ಯಾರ ಹೆಸರುಗಳು ಇರ್ತವೆ ಅವರೆಲ್ಲ ಅವ್ರನ್ನ ಚೆಕ್ ಮಾಡ್ತಾ ಇದ್ದಾರೆ.
ಹಂಗ ನೀ ಅವರು ತಲುಪಿಲ್ಲ, ಗಾಯತ್ರಿ ತಲುಪಿಲ್ಲ, ಗಾಯತ್ರಿ ತಲುಪಿಲ್ಲ.
ಬಟ್ ನೀವೂನು ಕೂಡ ಅಧ್ಯಕ್ಷರೇ ಎಲ್ಲಾನು ಕೂಡ ಅಲ್ಲಿ ಆ ಪತ್ರಿಕೆಯಲ್ಲಿ ಹಾಕಿರ್ತಕ್ಕಂಥ
ಇವಳು ಇವಳು ಕೊಟ್ಟಿರೋದು.
ಅದೇ ಅಲ್ಲಿ ಮಂಗಂಗೆ ಬಂದಿದ್ದು ಗಾಯತ್ರಿ ತಲುಪಿಲ್ಲ.
ಪ್ರತಿಯೊಬ್ಬರದ್ದು ಹೆಸರುಗಳನ್ನ ಕಡ್ಡಾಯವಾಗಿ ಓದಿ ಅವ್ರನ್ನ ಬರ್ಮಾಡಿಕೊಂಡು ಸ್ವಾಗತ ಕೋರ್ತಕ್ಕಂಥದ್ದು ಸಂಘದ ಜವಾಬ್ದಾರಿ ಇರ್ತದೆ. ಯಾಕಂದ್ರೆ ನಾವು ಆಹ್ವಾನ ಪತ್ರಿಕೆ ಕೊಟ್ಟಿರ್ತೀವಿ. ಆ ಕೊಟ್ಟಿರದಾಗ ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ನಾವು ವಾರ್ಷಿಕ ಮಹಾಸಭೆಗೆ ಹಾಜರುಪಡಿಸಿರ್ತಾರಲ್ಲ, ಅದಕ್ಕೆ ಕರಿತಕ್ಕಂಥದ್ದು ಐತಿ. ಅದಕ್ಕೂ ಕೂಡ ಕಡ್ಡಾಯ ಏನ್ ಹೆಸರು ಹಾಕಿರ್ತಾರೋ ಅವ್ರಿಗೆ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು
ಹನುಮಂತ ಕುಂತ್ಕೋ, ಹೋಗ ಹನುಮಂತ ಕುಂತ್ಕೋ,
ಏ ಹೋಗಲ್ಲ, ಕುತ್ಕೋ ಹೋಗು.
ಒಟ್ಟು ನಿರ್ದೇಶಕರುಗಳಿಗೆ, ಆಮೇಲೆ ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರುಗಳ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಅಂತೇಳಿ ಇವೆಲ್ಲ ಕೂಡ ಕಾನೂನಾತ್ಮಕವಾಗಿ ಮಾಡ್ಕೊಳ್ತಕ್ಕಂಥದ್ದು.
ಹೋಗಲ್ಲ.
ಇನ್ನು ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವಸದಸ್ಯ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದಂತಿದೆ. ಈ ಪತ್ರಿಕೆ ಎಲ್ಲರಿಗೂ ಕೂಡ ನಮ್ಮಲ್ಲಿ ಅಷ್ಟು ನೂರ ಅರವತ್ಮೂರು ಸದ ಅರವತ್ತಾರು ಸದಸ್ಯರಿದ್ದಾರೆ ಪ್ರಸ್ತುತವಾಗಿ. ಆ ಒಟ್ಟು ಸದಸ್ಯರಿಗೂ ಈ ಪತ್ರಿಕೆ ತಲುಪಿದೆಯಾ ಅಂತಕ್ಕಂಥದ್ದನ್ನ ವಾರ್ಷಿಕ ಮಹಾಸಭೆಯಲ್ಲಿ ಮಂಡನೆ ಮಾಡಿ, ತಲುಪಿದೆ ಅಂದ್ರೆ ತಲುಪಿದೆ ಅಂತ ಅನ್ಕೊಂಡು ಅದನ್ನ ಸಭೆಯಲ್ಲಿ ತೀರ್ಮಾನಿಸಲಾಯಿತು ಅಂತ ಬರ್ಕೋಬೇಕು. ಕಾರಣಾತ್ಮಕವಾಗಿ ಇದು ಎಲ್ಲರಿಗೆ ತಲುಪಿದೆಯಲ್ಲಮ್ಮ, ಅಂಗೀಕರಿಸಬಹುದಲ್ವಾ?
ಗಂಟ್ಲೆ ಇಲ್ವಲ್ಲ ಯಾರ್ದುವೇ.
ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆ ವರದಿಯನ್ನು ಓದಿ ಅಂಗೀಕರಿಸುವುದು ಹಾಗೂ ಮತ್ ನಿವ್ವಳ ಲಾಭವನ್ನ ವಿಲೇವಾರಿ ಮಾಡುವುದು ಅಂತ ಇದೆ. ಕಳೆದ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನೇನ್ ನೀವು ಲಾಭವನ್ನ ಗಳಿಸಿದ್ರಿ, ಏನ್ ವ್ಯವಹಾರ ಆಗಿದೆ, ಉತ್ಪಾದಕರಿಂದ ಹಾಲನ್ನ ನಮ್ಮ Goravi ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಷ್ಟು ಉತ್ಪಾದಕರಿಂದ ಹಾಲನ್ನು ಖರೀದಿ ಮಾಡಿದೀವಿ, ಅದರಿಂದ ನಮ್ಮ ಸಂಘಕ್ಕೆ ಬಂದು ಅದನ್ನ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಎಷ್ಟು ಮಾರಾಟ ಮಾಡಿದೀವಿ, ಅದರಿಂದ ನಮಗೆ ಲಾಭ ಎಷ್ಟು ಬಂದಿದೆ, ವ್ಯಾಪಾರ ಲಾಭ ಎಷ್ಟು ಬಂದಿದೆ, ಆ ತಿಂಗಳಲ್ಲಿ ಆ ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ ಖರ್ಚು ವೆಚ್ಚಗಳು ಎಷ್ಟಾಗಿದೆ ಅಂತಕ್ಕಂಥದ್ದನ್ನ ಎಲ್ಲಾ ಸದಸ್ಯರ ಮುಂದೆ ಪ್ರತಿ ವರ್ಷನೂ ಕೂಡ ವಾರ್ಷಿಕ ಮಹಾಸಭೆಯನ್ನ ನಮ್ಮ Goravi ಹಾಲು ಉತ್ಪಾದಕರ ಒಂದೇ ಸಹಕಾರ ಸಂಘ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿವೆ, ಎಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಳೆದ ಸಾಲಿನ ವಾರ್ಷಿಕ ಮಹಾಸಭೆಯ ಅದೇನು ನಾವು ಖರ್ಚು ವೆಚ್ಚಗಳನ್ನ ಮಾಡಿರ್ತೀವಿ, ಎಷ್ಟು ಹಾಲನ್ನ ಖರೀದಿ ಮಾಡಿರ್ತೀವಿ, ಅದನ್ನ ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗೆ ನಾವು ವಾರ್ಷಿಕ ಮಹಾಸಭೆಯನ್ನ ಕಡ್ಡಾಯವಾಗಿ ನಿಮ್ಗೇನು ಆಡಳಿತ ಮಂಡಳಿ ಅವರನ್ನ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ, ಅವರು ವಾರ್ಷಿಕ ಮಹಾಸಭೆಯನ್ನ ಸೆಪ್ಟೆಂಬರ್ ಇಪ್ಪತ್ತೈದು ಕಡ್ಡಾಯವಾಗಿ ಮಾಡಿ ಸೊ ಎಲ್ಲ
ಮಾಡಲೇ ಮಗ ಅಲ್ಲಿಗೆ ಹೋಗಿ ಕೂತ್ಕೊಂಡು ಸುಮ್ಮನೆ.
ಹೋಗ್ ಕುಂತ್ಕೊಂಡ್ ಅಲ್ಲಿ ಅಮ್ಮದ.
ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎಷ್ಟು ನೂರ ಅರವತ್ತಾರು ಜನ ನಿಮ್ಮಲ್ಲಿ ಸದಸ್ಯರನ್ನು ಒಳಗೊಂಡಿದೆ, ಆ ಎಲ್ಲಾ ಸದಸ್ಯರು ಕೂಡ.
ಅವ್ನು ಮೀನು ಬಾಲ ಇರುವಾಗ.